ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ದಯವಿಟ್ಟು ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ನಾನು ಇದರಲ್ಲಿ ಇನ್ನೂ ಡಿಫ್ರೆಂಟ್ ಆಗಿರೋ ಡಿಸೈನ್ಸ್ ತರಲಿಕ್ಕೆ ನಾನು ಟ್ರೈ ಮಾಡ್ತೇನೆ. ಇಲ್ಲಿ ಇವತ್ತು ನೋಡಿ ಉಲಾಂದೊಂದು ಪೌಚ್ ರೆಡಿ ಮಾಡಿದ್ದೇನೆ, ತುಂಬ ಚೆನ್ನಾಗಿ ಬಂದಿದೆ. ಸೊ ಸೈಜ್ ಕೂಡ ತುಂಬ ದೊಡ್ಡದಿದೆ ಇದು. ನಿಮಗೆ ಯಾವ ಸೈಜಲ್ಲಿ ಕೂಡ ಮಾಡ್ಕೊಬೋದು. ಇದು ನಾನು ಎಕ್ಸ್ಪ್ಲೈನ್ ಮಾಡಿದ್ದೇನೆ ವಿಡಿಯೋದಲ್ಲಿ. ನೀವು ಇದರಲ್ಲಿ ಚಿಕ್ಕದು ಕೂಡ ಮಾಡ್ಕೊಬೋದು, ಸೈಜು ದೊಡ್ಡದು ಕೂಡ ಮಾಡ್ಕೊಬೋದು. ನನಗೆ ಇದು ರಿಟರ್ನ್ ಗಿಫ್ಟಿಗೆ ಅಂತ ಒಬ್ಬರು ಹೇಳಿದ್ದು. ಸೊ ಇದರಲ್ಲಿ ತೆಂಗಿನಕಾಯಿ ಹಾಕಲಿಕ್ಕೆ ಬೇಕು ಅಂತೇಳಿ, ಅಷ್ಟು ದೊಡ್ಡದು ಬೇಕು ಅಂತೇಳಿ. ಸೊ ಹಾಗಾಗಿ ನಾನು ಇಷ್ಟು ದೊಡ್ಡದು ರೆಡಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ನೋಡಿ. ತುಂಬ ಈಸಿ ಕೂಡ ಇದೆ, ಯಾರು ಬೇಕಿದ್ದರೂ ಟ್ರೈ ಮಾಡ್ಬೋದು. ಬಿಗಿನರ್ಸ್ ಕೂಡ, ಇವಾಗ Krosha ಕಲಿತಿದ್ದೀರಾ ಅನ್ನೋರು ಕೂಡ ಈಸಿಯಾಗಿ ಮಾಡುವಂಥ ಡಿಸೈನು. ಸೊ ಟ್ರೈ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ಸ್ಟಾರ್ಟಿಂಗ್ ಈ ರೀತಿ ಒಂದು ರಿಂಗ್ ರೆಡಿ ಮಾಡ್ಕೋಬೇಕಾಗತ್ತೆ. ಒಂದು ಚೈನ್ ಹಾಕಿ ನೆಕ್ಸ್ಟು ಇಲ್ಲಿಂದ ಒಟ್ಟು ಟೋಟಲ್ ಈ ರಿಂಗಲ್ಲಿ 12 ಡಬಲ್ Krosha ಹಾಕೋಬೇಕು. 2. ಓಕೆ, ಪೂರ್ತಿ ಈ ರಿಂಗಲ್ಲಿ ಟೋಟಲು 12 ಡಬಲ್ Krosha ಹಾಕೊಳ್ಳಿ. 2 3 4, ಒಟ್ಟು ಟೋಟಲ್ 12 ಹಾಕ್ಕೊಳ್ಳಿ. ಓಕೆ ನೋಡಿ, 12 ಆಯಿತು. ಇವಾಗ ಈ ಥ್ರೆಡ್ಡನ್ನು ಹೀಗೆ ಎಳೆದ್ರೆ ಟೈಟ್ ಆಗುತ್ತೆ ಇದು. ಓಕೆ, ಸೊ ಇಲ್ಲಿ ಈ ಸ್ಟಾರ್ಟಿಂಗ್ ಚೈನ್ ಇದೆಯಲ್ಲ, ಇಲ್ಲಿ ಡಬಲ್ Krosha ಹಾಕಿರೋದು, ಇಲ್ಲಿಗೆ ಸ್ಲಿಪ್ ಸ್ಟಿಚ್ ಹಾಕಿ ಟೈಟ್ ಮಾಡಿಕೊಡಿ. ಓಕೆ, ಆಮೇಲೆ ಇಲ್ಲಿ ಕ್ಲೀನಾಗಿ ಹೀಗೆ ಎಳೆದ್ರೆ ಟೈಟ್ ಆಗುತ್ತೆ. ಓಕೆ ನೋಡಿ, ನೆಕ್ಸ್ಟು ಈ ಚೈನಿಗೆ ಒಂದು ಸಿಂಗಲ್ Krosha ಹಾಕ್ಕೊಂಡು ನೆಕ್ಸ್ಟ್ ಇಲ್ಲಿಂದ 1 2 ಪ್ರತಿ ಚೈನಿಗೂ ಡಬಲ್ Krosha ಡಬಲ್ ಡಬಲ್ ಹಾಕಬೇಕು. ಓಕೆ, ಇದೇ ಚೈನಿಗೆ 2 ಆಯ್ತಲ್ವ. ಸೊ ನೆಕ್ಸ್ಟ್ ಚೈನಿಗೆ ಇಲ್ಲಿ ನೋಡಿ, ನೆಕ್ಸ್ಟ್ ಚೈನಿಗೂ 2 ಡಬಲ್ Krosha ಹಾಕಬೇಕು. ಓಕೆ, ಈಗ ಬೇಸಲ್ಲಿ 12 ಹಾಕಿದ್ದೀವಲ್ವ, ಇಲ್ಲಿ 24 ಬರುತ್ತೆ. ಓಕೆ ನೋಡಿ, ಒಂದೇ ಚೈನಿಗೆ 2 ಡಬಲ್ Krosha ಹಾಕ್ಕೊಬೇಕು. ಓಕೆ, ಪೂರ್ತಿ ಹೀಗೆ ಕಂಟಿನ್ಯೂ ಮಾಡಿ, ಟೋಟಲ್ 24 ಬರುತ್ತೆ.
ಓಕೆ ನೋಡಿ, ಫುಲ್ ಫಿನಿಶ್ ಆದಮೇಲೆ ಮತ್ತು ಇಲ್ಲಿ ಸ್ಲಿಪ್ ಸ್ಟಿಚ್ ಹಾಕಿ ಲಾಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಚೈನಿಗೆ ಒಂದು ಸಿಂಗಲ್ Krosha ಹಾಕ್ಕೊಂಡು ಇಲ್ಲಿಂದ 1 2 2 ಚೈನ್. ಇಲ್ಲಿ ಹೇಗಾಗುತ್ತೆ, ಇಲ್ಲಿ 1 ಡಬಲ್ Krosha ಹಾಕ್ಕೊಳ್ಳಿ. ಈ ನೆಕ್ಸ್ಟು ಚೈನಿಗೆ 2 ಡಬಲ್ Krosha ಹಾಕ್ಕೊಳ್ಳಿ. ಇಲ್ಲಿ ಒಂದೇ ಪ್ಲೇಸಲ್ಲಿ 2 ಡಬಲ್ Krosha, ನೆಕ್ಸ್ಟ್ ಮತ್ತೆ ಸಿಂಗಲ್ ಡಬಲ್ Krosha. ಓಕೆ, ಈ ಚೈನಿಗೆ ಸಿಂಗಲ್ ಡಬಲ್ Krosha, ನೆಕ್ಸ್ಟ್ ಚೈನಿಗೆ ಮತ್ತೆ ಡಬಲ್ ಡಬಲ್ Krosha. ಇದೇ ರೀತಿ ಕಂಟಿನ್ಯೂ ಮಾಡಿ. 2 double crochet, single, 2 double crochet. Okay okay ನೋಡಿ, ಕಂಪ್ಲೀಟ್ ಆದಮೇಲೆ ಮತ್ತೆ ಇಲ್ಲಿ ಬಂದು ಈ ಚೈನಲ್ಲಿ ಲಾಕ್ ಮಾಡ್ಕೊಳ್ಳಿ. ಓಕೆ, ಲಾಕ್ ಮಾಡಿ ನೆಕ್ಸ್ಟ್ ಇಲ್ಲಿ ಒಂದು ಸಿಂಗಲ್ Krosha ಹಾಕ್ಕೊಂಡು ಇಲ್ಲಿಂದ ಮತ್ತೆ 2 ಚೈನ್. ನೆಕ್ಸ್ಟು ಇಲ್ಲಿ 1 ಡಬಲ್ Krosha ಆಯ್ತಲ್ವ, ನೆಕ್ಸ್ಟ್ ಚೈನ್ಗೆ ಇನ್ನೊಂದು ಡಬಲ್ Krosha, ಸಿಂಗಲ್ ಸಿಂಗಲ್ 2 ಡಬಲ್ Krosha. ನೆಕ್ಸ್ಟು ಮೂರನೇ ಚೈನಿಗೆ 2 ಡಬಲ್ Krosha. ಓಕೆ, ಮತ್ತು 1 ಡಬಲ್ Krosha, ನೆಕ್ಸ್ಟ್ ಚೈನಿಗೆ 1 ಡಬಲ್ Krosha, ನೆಕ್ಸ್ಟ್ ಚೈನಿಗೆ 2 ಡಬಲ್ Krosha. ಹೀಗೆ ಕಂಟಿನ್ಯೂ ಮಾಡಿ. ಓಕೆ ನೋಡಿ, ಇದು ಕಂಪ್ಲೀಟ್ ಆದಮೇಲೆ ಈ 3 ಚೈನ್ ಗ್ಯಾಪಲ್ಲಿ ಇಲ್ಲಿ ಸ್ಲಿಪ್ ಸ್ಟಿಚ್ ಹಾಕಿ ಲಾಕ್ ಮಾಡಿಕೊಂಡು ನೆಕ್ಸ್ಟ್ ಚೈನಿಗೆ ಒಂದು ಸಿಂಗಲ್ Krosha ಹಾಕ್ಕೊಂಡು ಮತ್ತು 1 2 2 ಚೈನ್ ಹಾಕಿ ಒಂದು, ನೆಕ್ಸ್ಟ್ ಮತ್ತೆ ಇನ್ನೊಂದು ಡಬಲ್ Krosha, ಮತ್ತು ನೆಕ್ಸ್ಟ್ ಇನ್ನೊಂದು ಡಬಲ್ Krosha. ಈ ಸ್ಟೆಪ್ಪಲ್ಲಿ 2 ಸಿಂಗಲ್ ಡಬಲ್ Krosha ಹಾಕಿದ್ವಿ, ಇಲ್ಲಿ 3 ಸಿಂಗಲ್ ಡಬಲ್ Krosha ಹಾಕ್ಕೊಂಡು ನೆಕ್ಸ್ಟ್ ಮತ್ತೆ ನಾಲ್ಕನೇ ಚೈನಿಗೆ 2 ಸಾರಿ ಡಬಲ್ Krosha ಹಾಕೋಬೇಕು. ಓಕೆ, ಇದೇ ರಿಪೀಟ್ ಮಾಡಿ. 3 single double crochet, next double. Okay ನೋಡಿ, ನೆಕ್ಸ್ಟ್ ಬಂದು ಇದನ್ನು ಇಲ್ಲಿ ಲಾಕ್ ಮಾಡಿಕೊಂಡು ಸ್ಲಿಪ್ ಸ್ಟಿಚ್ ಹಾಕಿ ನೆಕ್ಸ್ಟ್ ಚೈನಿಗೆ ಸಿಂಗಲ್ Krosha ಹಾಕ್ಕೊಂಡು ಮತ್ತೆ 2 ಚೈನ್ ಹಾಕಿ ನೆಕ್ಸ್ಟ್ ಇಲ್ಲಿಂದ ಆವಾಗಲೇ 3 ಸಿಂಗಲ್ Krosha ಹಾಕ್ಕೊಂಡಿದ್ರಿ ಅಲ್ವಾ, ಸಾರಿ 3 ಸಿಂಗಲ್ ಡಬಲ್ Krosha ಹಾಕ್ಕೊಂಡಿದ್ರಿ ಅಲ್ವಾ, ಇವಾಗ 4 ಸಿಂಗಲ್ ಡಬಲ್ Krosha ಹಾಕ್ಕೊಂಡು 5ನೇ ಚೈನಿಗೆ 2 ಡಬಲ್ Krosha ಹಾಕಿ. ಓಕೆ ನೋಡಿ, 1 2 3 4 5ನೇ ಚೈನಿಗೆ 2 ಸಾರಿ ಡಬಲ್ Krosha ಹಾಕ್ಕೊಳ್ಳಿ. ಇದೇ ರೀತಿ ಕಂಟಿನ್ಯೂ ಮಾಡಿ. ಓಕೆ ನೋಡಿ, ಇದು ಕಂಪ್ಲೀಟ್ ಆದಮೇಲೆ ಸೊ ಈ 3 ಚೈನ್ ಇಲ್ಲಿ ಸ್ಲಿಪ್ ಸ್ಟಿಚ್ ಹಾಕಿ ಲಾಕ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ 1 2 3 4 5 6 ರೌಂಡ್ ಆಯಿತು. ನಿಮಗೆ ಇನ್ನು ದೊಡ್ಡ ಸೈಜ್ ಬೇಕು, ಬಿಗ್ ಸೈಜ್ ಬೇಕು ಅಂದ್ಕೊಂಡ್ರೆ ಈ ಸ್ಟೆಪ್ಪನ್ನು ಇನ್ನೂ ನೀವು ಈ ಬೇಸ್ಮೆಂಟು ಇನ್ನೂ ದೊಡ್ಡದು ಹಾಕೋಬೇಕು. ದೊಡ್ಡದು ಹಾಕೋಬೇಕು ಅಂದರೆ ಇಲ್ಲಿ ಫಾಲೋ ಮಾಡಿದ್ರಲ್ಲ ಅದನ್ನೇ ನೀವು ರಿಪೀಟ್ ಮಾಡಿದ್ರೆ ಆಯಿತು. ಸಿಂಗಲ್ Krosha ಇಲ್ಲಿ ಎಷ್ಟಕ್ಕೆ 4 ಹಾಕಿದ್ದೀವಲ್ವ, 1 2 3 4, 5ನೇ ಚೈನಿಗೆ ಡಬಲ್ ಹಾಕಿದ್ದೀವಲ್ವ. ಸೊ ಇದು ಒಂದೊಂದೇ ಜಾಸ್ತಿ ಮಾಡ್ಕೊತ ಹೋಗೋದು. ಓಕೆ, ಇದೇ ರೀತಿಯೇ ನೀವು ಜಾಸ್ತಿ ಎಷ್ಟು ದೊಡ್ಡದು ಬೇಕೋ ಅಷ್ಟು ಮಾಡ್ಕೊಬೋದು. ಇವಾಗ ನನಗೆ ಇದಿಷ್ಟು ಸಾಕಾಗ್ತದೆ. ಸೊ ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ಸೊ ಇಲ್ಲಿ ಸಿಂಗಲ್ Krosha ಹಾಕ್ಕೊಂಡು 1 2, ನೆಕ್ಸ್ಟು ಇದು ಪೂರ್ತಿ ಕಂಟಿನ್ಯೂ ಅಷ್ಟು same single crochet, sorry same double crochet ಪೂರ್ತಿ ಚೈನಿಗೂ ಇಲ್ಲಿ ಯಾವುದು ಜಾಸ್ತಿ ಮಾಡೋದಿಲ್ಲ, ಕಡಿಮೆ ಮಾಡೋದಿಲ್ಲ. ಓಕೆ, ಪೂರ್ತಿ ಪೂರ್ತಿ ಇದೆಷ್ಟು ಚೈನ್ ಇದೆ ಅಷ್ಟು ಚೈನು ಪೂರ್ತಿ 1 ರೌಂಡು ಪೂರ್ತಿ ಡಬಲ್ Krosha ಹಾಕ್ಕೊಳ್ಳಿ. ಇಲ್ಲೆಲ್ಲೂ ಜಾಸ್ತಿ ಕಡಿಮೆ ಮಾಡೋ ಹಾಗಿಲ್ಲ, ಸೇಮ್ ಒಂದೊಂದು ಸಿಂಗಲ್ ಸಿಂಗಲ್ ಡಬಲ್ Krosha ಹಾಕ್ಕೊಳ್ತಾ ಹೋಗೋದು. ಓಕೆ, ಪೂರ್ತಿ. ಓಕೆ ನೋಡಿ, ಇದು ಬಂದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇಲ್ಲಿ ಬಂದು ಸ್ಲಿಪ್ ಸ್ಟಿಚ್ ಹಾಕಿ ಲಾಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಚೈನಲ್ಲಿ ಓಕೆ, ನೆಕ್ಸ್ಟು ಸಿಂಗಲ್ Krosha ಹಾಕಿ ಮತ್ತೆ 2 ಚೈನ್ ಹಾಕಿ ಮತ್ತೆ ರಿಪೀಟ್. ನೋಡಿ, 1 2 3 4 5 6 7 ರೌಂಡ್ ಆಯಿತು. ಇದು 8ನೇ ರೌಂಡ್ ಕೂಡ ಸೇಮ್, ಇಲ್ಲಿ ಏನು ಡಬಲ್ Krosha ಇದೆ ಕೆಳಗಡೆ ಅಷ್ಟನ್ನು ಇನ್ನೊಂದು ರೌಂಡು ಸೇಮ್, ಏನೂ ಚೇಂಜಸ್ ಇಲ್ಲ. ಹೀಗೆ ಫುಲ್ ಡಬಲ್ Krosha ಹಾಕಿ ಕಂಪ್ಲೀಟ್ ಮಾಡ್ಕೊಳ್ಳಿ. ನೋಡಿ, ಈ ರೌಂಡು ಕಂಪ್ಲೀಟ್ ಆದಮೇಲೆ ಇಲ್ಲಿ ಸ್ಲಿಪ್ ಸ್ಟಿಚ್ ಹಾಕಿ ಲಾಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಚೈನಿಗೆ ಸಿಂಗಲ್ Krosha ಹಾಕ್ಕೊಂಡು 1 2 3 ಚೈನ್ ಹಾಕಿ ಇಲ್ಲಿ ನೆಕ್ಸ್ಟು ಸಿಂಗಲ್ Krosha ಹಾಕ್ಕೊಳ್ಳೋದು. ಓಕೆ, ನೆಕ್ಸ್ಟು ತ್ರಿಬಲ್ Krosha ಹಾಕಬೇಕಿಲ್ಲಿ. 1 2 3. ಇಲ್ಲಿ ತ್ರಿಬಲ್ Krosha ಆದಮೇಲೆ ನೆಕ್ಸ್ಟ್ ಚೈನಿಗೆ ಸಿಂಗಲ್ ಚೈನ್ ಹಾಕಬೇಕು, ಸಿಂಗಲ್ Krosha ಹಾಕಬೇಕು. ಓಕೆ, ನೆಕ್ಸ್ಟು ಇದನ್ನು ಹೀಗೆ ಹೊರಗೆ ತೆಗೆದ್ರೆ ಆಯಿತು. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಚೈನಿಗೆ ತ್ರಿಬಲ್ Krosha ಹಾಕ್ಕೊಂಡು ಓಕೆ, ನೆಕ್ಸ್ಟ್ ಚೈನಿಗೆ ಒಂದು ಸಿಂಗಲ್ Krosha ಹಾಕ್ಕೊಳ್ಳೋದು. ಸಾರಿ, ಇಲ್ಲೊಂದು ಚೈನ್ ಸ್ಕಿಪ್ ಆಯಿತು. ನೆಕ್ಸ್ಟ್ ಈ ಚೈನಿಗೆ ಸಿಂಗಲ್ Krosha ಹಾಕ್ಕೊಳ್ಳೋದು. ಹಾಕಿಬಿಟ್ಟು ಈ ಒಳಗಡೆ ಈ ಡಿಸೈನ್ ಇದೆಯಲ್ಲ, 3 ಚೈನ್ ಹಾಕಿರೋದು ತ್ರಿಬಲ್ ಕ್ರೋಶದು, ಇದು ಹೀಗೆ ಹೊರಗೆ ತೆಗೆದ್ರೆ ಆಯಿತು. ಓಕೆ, ನೆಕ್ಸ್ಟ್ ಮತ್ತೆ ತ್ರಿಬಲ್ Krosha, ನೆಕ್ಸ್ಟ್ ಚೈನಿಗೆ ಮತ್ತೆ ತ್ರಿಬಲ್ Krosha ಹಾಕ್ಕೊಳ್ಳಿ. ನೆಕ್ಸ್ಟು ಒಂದು ಸಿಂಗಲ್ Krosha. ಈ ತ್ರಿಬಲ್ Krosha ಹಾಕಿರೋದನ್ನು ಹೀಗೆ ಹೊರಗೆ ಮಾಡಿ. ಓಕೆ, ಹೀಗೆ ಕಂಟಿನ್ಯೂ ಮಾಡಿ. ಓಕೆ, ನೋಡಿ ಕಂಪ್ಲೀಟ್ ಆಯಿತು. ಓಕೆ, ಕಂಪ್ಲೀಟ್ ಆದಮೇಲೆ ನೆಕ್ಸ್ಟು ಇಲ್ಲಿಗೆ ಸ್ಲಿಪ್ ಸ್ಟಿಚ್ ಹಾಕಿ ಲಾಕ್ ಮಾಡಿಕೊಂಡು ನೆಕ್ಸ್ಟ್ ಮತ್ತೆ 1 2 2 ಚೈನ್ ಹಾಕಿ ನೆಕ್ಸ್ಟ್ ಇನ್ನೊಂದು ಇಲ್ಲೇ ರಿಪೀಟ್ ತೊಗೊಂಡು ಹೀಗೆ ಬ್ಯಾಕ್ ಸೈಡಿಂದ ಇನ್ನೊಂದು ಡಬಲ್ Krosha ಮಾಡ್ಕೊಳ್ಳಿ. ಓಕೆ, ಇಲ್ಲಿ 2 ಡಬಲ್ Krosha ಆಯಿತು. ನೆಕ್ಸ್ಟು ಈ ಚೈನ್ ಸ್ಕಿಪ್ ಮಾಡಬೇಕು. ಇಲ್ಲಿ ಆಯ್ತಲ್ವ ಡಬಲ್ Krosha. ನೆಕ್ಸ್ಟು ಈ ಚೈನಲ್ಲಿ ಮತ್ತು 2 double crochet. Okay, 1 2 double crochet. Next ಈ ಚೈನ್ ಸ್ಕಿಪ್ ಮಾಡಿ ನೆಕ್ಸ್ಟು ಈ ಚೈನಲ್ಲಿ ಮತ್ತೆ 2 ಡಬಲ್ Krosha.
ಓಕೆ, ನೆಕ್ಸ್ಟು ಈ ಚೈನ್ ಸ್ಕಿಪ್ಪು, ನೆಕ್ಸ್ಟ್ ಮತ್ತು ಈ ಚೈನಲ್ಲಿ ಪೂರ್ತಿ ಹೀಗೆ ಕಂಟಿನ್ಯೂ ಮಾಡಿ. ಓಕೆ, ನೋಡಿ ಹೀಗೆ ಬರುತ್ತೆ, ಹೀಗೆ ಕಂಟಿನ್ಯೂ ಮಾಡಿ. ಈ ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಓಕೆ, ನೋಡಿ ಇಲ್ಲಿ ಇದು ಸ್ಕಿಪ್ ಮಾಡಿ ನೆಕ್ಸ್ಟ್ ರೌಂಡಿಗೆ ಸ್ಲಿಪ್ ಸ್ಟಿಚ್ ಹಾಕಿ. ಓಕೆ, ನೆಕ್ಸ್ಟ್ ಇಲ್ಲಿ ಸಿಂಗಲ್ Krosha ಹಾಕಿ 1 2 2 ಚೈನ್ ಹಾಕಿ ಮತ್ತು ಇದೇ ಗ್ಯಾಪಲ್ಲಿ ಇನ್ನೊಂದು ಡಬಲ್ Krosha ಹಾಕ್ಕೊಳ್ಳಿ. Okay, next step ಈ ಗ್ಯಾಪ್ ಇದೆಯಲ್ಲ, ಈ ಗ್ಯಾಪಲ್ಲಿ 2 2 ಡಬಲ್ Krosha ಹಾಕ್ಕೊಳ್ತಾ ಹೋಗಿ. ಓಕೆ, ಹೀಗೆ ನೆಕ್ಸ್ಟು ಈ ಗ್ಯಾಪಲ್ಲಿ ಪೂರ್ತಿ ಇದೇ ಗ್ಯಾಪಲ್ಲಿ ಈ ಗ್ಯಾಪಲ್ಲಿ ಡಬಲ್ Krosha ಹಾಕಿ ಕಂಪ್ಲೀಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಟೆಪ್ಪು ಈ ಗ್ಯಾಪಲ್ಲಿ ಸೇಮ್ ಈ ಸ್ಟೆಪ್ ಹೇಗಿದೆ ಇದನ್ನೇ ನಿಮಗೆ ಎಷ್ಟು ಹೈಟಲ್ಲಿ ಬೇಕು, ಎಷ್ಟು ಹೈಟ್ ಬೇಕೋ ಅಷ್ಟು ರೌಂಡು ಹಾಕ್ಕೊಳ್ಳಿ. ಎಷ್ಟು ಸೈಜ್ ಬೇಕು, ತುಂಬ ಲೆಂತ್ ಬೇಕಂದರೆ ತುಂಬ ಲೆಂತ್ ಆದರೂ ಎಷ್ಟಾದರೂ ಹಾಕ್ಕೊಳ್ಳಿ. ಓಕೆ, ಅದು ನಿಮಗೆ ಬಿಟ್ಟಿದ್ದು. ಇದು ಬೇಸು ಅಷ್ಟೇ, ನಿಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಹಾಕೊಬೋದು. ಇದು ಅಷ್ಟೇ, ಎಷ್ಟು ಹೈಟಲ್ಲಿ ಬೇಕೋ ಅಷ್ಟು ಹೈಟಲ್ಲಿ ನೀವು ಹಾಕ್ಕೊಳ್ಳಿ. ಓಕೆ ಓಕೆ ನೋಡಿ ನಾನು ಇಷ್ಟು ಹೈಟಲ್ಲಿ ಮಾಡಿದ್ದೀನಿ. ನಿಮಗಿನ್ನೂ ಹೈಟ್ ಬೇಕು ಅಂದರೆ ಮಾಡ್ಕೊಬೋದು. ಓಕೆ, ನಾನು ಇಷ್ಟಕ್ಕೆ ಸ್ಟಾಪ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ನೆಕ್ಸ್ಟ್ ಇಲ್ಲಿ ಸಿಂಗಲ್ Krosha ಹಾಕ್ಕೊಂಡು 1 2 2 ಚೈನ್ ಹಾಕಿಬಿಟ್ಟು ಈ ಚೈನ್ ಸ್ಕಿಪ್ ಮಾಡಿ ನೆಕ್ಸ್ಟ್ ಚೈನ್ಗೆ 1 ಡಬಲ್ Krosha ಹಾಕಿ ಮತ್ತು 1 ಚೈನ್ ಹಾಕಿ ಈ ಚೈನ್ ಸ್ಕಿಪ್ ಮಾಡಿ ನೆಕ್ಸ್ಟ್ ಚೈನ್ಗೆ ಮತ್ತೆ ಡಬಲ್ Krosha ಮತ್ತು 1 ಚೈನ್, ಈ ಚೈನ್ ಸ್ಕಿಪ್ ಮಾಡಿ ನೆಕ್ಸ್ಟ್ ಚೈನ್ಗೆ ಡಬಲ್ Krosha ಮತ್ತು 1 ಚೈನ್, ನೆಕ್ಸ್ಟ್ ಈ ಚೈನ್ ಸ್ಕಿಪ್ ಮಾಡಿ ನೆಕ್ಸ್ಟ್ ಚೈನ್ಗೆ ಡಬಲ್ Krosha, ಹೀಗೆ ಕಂಟಿನ್ಯೂ ಮಾಡಿ. ಓಕೆ, ನೋಡಿ ಇಲ್ಲಿ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟು ಈ ಚೈನ್ಗೆ ಸ್ಲಿಪ್ ಸ್ಟಿಚ್ ಹಾಕಿ ಲಾಕ್ ಮಾಡಿ ನೆಕ್ಸ್ಟ್ ಚೈನ್ಗೆ ಒಂದು ಸಿಂಗಲ್ Krosha ಹಾಕ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿಂದ ಮತ್ತೆ 1 2 2 ಚೈನ್ ಹಾಕಿ ಈ ಡಬಲ್ Krosha ಚೈನ್ಗೂ ಒಂದು ಡಬಲ್ Krosha, ಮತ್ತು ಈ ಗ್ಯಾಪಲ್ಲಿ ಒಂದು ಡಬಲ್ Krosha, ಇಲ್ಲಿ ಮತ್ತೆ ಒಂದು ಡಬಲ್ Krosha, ಈ ಗ್ಯಾಪಲ್ಲಿ ಒಂದು ಡಬಲ್ Krosha, ಈ ಚೈನ್ಗೊಂದು, ಈ ರೀತಿ ಪೂರ್ತಿ ಹೀಗೆ ಕಂಟಿನ್ಯೂ ಮಾಡಿ. ಓಕೆ ನೋಡಿ, ಕಂಪ್ಲೀಟ್ ಆಯಿತು ಈ ಸ್ಟೆಪ್ಪು. ಪೂರ್ತಿ ಡಬಲ್ Krosha ಹಾಕಿ ಆದಮೇಲೆ ಇಲ್ಲೊಂದು ಹಾಕಬೇಕು. ಈ ಚೈನಲ್ಲಿ ಸ್ಲಿಪ್ ಸ್ಟಿಚ್ ಹಾಕಿ ನೆಕ್ಸ್ಟ್ ಒಂದು ಹೀಗೆ ಡಬಲ್ Krosha ಹಾಕ್ಕೊಂಡು ನೆಕ್ಸ್ಟು 1 2, ನೆಕ್ಸ್ಟು ಇದೇ ಸ್ಟೆಪ್ಪೇ ಕಂಟಿನ್ಯೂ ಮಾಡಿ. ಇಲ್ಲಿ ಏನು ಕೆಳಗಡೆ ಡಬಲ್ Krosha ಹಾಕಿದ್ದೀರಲ್ವ, ಸೊ ಇದಕ್ಕೇ ಮೇಲೆ ಪೂರ್ತಿನೂ ಇನ್ನೊಂದು ಸ್ಟೆಪ್ಪು ಫುಲ್ ಹೀಗೆ ಡಬಲ್ Krosha ಹಾಕಿ. ಓಕೆ, ಈ ಸ್ಟೆಪ್ಪು ಕಂಪ್ಲೀಟ್ ಆದಮೇಲೆ ಸ್ಲಿಪ್ ಸ್ಟಿಚ್ ಹಾಕಿ ಕ್ಲೋಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಪ್ರತಿ ಇದು ಹೀಗೆ ಚೈನ್ಗೂ ಒಂದು ಸಿಂಗಲ್ Krosha ಹಾಕಿ, 1 2 3, ಮೂರನೇ ಚೈನಲ್ಲಿ ಸಿಂಗಲ್ Krosha ಹಾಕಿ, 1 2 3, 3 ಚೈನ್ ಹಾಕಿ. ಈ 2 ಲೂಪ್ಸ್ ಇದೆ ಅಲ್ಲ, ಕಾಣಿಸ್ತಿದೆಯಾ? ಇದರಲ್ಲಿ ಈ ಥ್ರೆಡ್ ತಗೊಂಡು ಹೀಗೆ ಪೀಕೋ ಡಿಸೈನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮತ್ತೆ 1 single crochet, 2 single crochet, 2 single crochet, ಮತ್ತು 3, ಮೂರನೇ ಸಿಂಗಲ್ ಕ್ರೋಶಕ್ಕೆ ಮತ್ತೆ 1 2 3, 3 ಚೈನ್ ಹಾಕಿಬಿಟ್ಟು ಇಲ್ಲಿ ನೋಡಿ, ಇದೊಂದು ಲೂಪು, ಇದೊಂದು ಲೂಪ್, ಈ 2 ಲೈನಲ್ಲಿ ಈ ಥ್ರೆಡ್ ತೊಗೊಂಡು ಇಲ್ಲಿ ಹೀಗೆ ನೋಡಿ ಈ ರೀತಿ ಪೀಕೋ ಡಿಸೈನ್ ಆಗುತ್ತೆ. ನೆಕ್ಸ್ಟು ಮತ್ತೆ 1 ಸಿಂಗಲ್ Krosha, 2 ಸಿಂಗಲ್ Krosha, ಮೂರನೇ ಸಿಂಗಲ್ ಕ್ರೋಶಕ್ಕೆ ಮತ್ತು ಇದೇ ಥರ ಡಿಸೈನ್ನ ಸೊ ನೀವು ಕಂಟಿನ್ಯೂ ಮಾಡಿ. ಓಕೆ, ಈ ರೀತಿ ಡಿಸೈನು ಕಂಟಿನ್ಯೂ ಮಾಡಿ. ಓಕೆ ನೋಡಿ, ಇದು ಪೂರ್ತಿ ಡಿಸೈನು ಕಂಪ್ಲೀಟ್ ಆಯಿತು. ಸೊ ನೆಕ್ಸ್ಟು ಇಲ್ಲಿ ಸ್ಲಿಪ್ ಸ್ಟಿಚ್ ಹಾಕಿ ನೆಕ್ಸ್ಟು ಥ್ರೆಡ್ ಕಟ್ ಮಾಡಿ.
ಉಳಿದಿರೋ ಥ್ರೆಡ್ಡು ನೀಡಲ್ ತೊಗೊಂಡು ಇದ್ರ ಒಳಗಡೆನೆ ಕ್ಲೋಸ್ ಮಾಡ್ಕೊಳ್ಳಿ. ಓಕೆ, ನೋಡಿ ಕ್ಯೂಟ್ ಕ್ಯೂಟಾಗಿರೋ ಪೌಚ್ ರೆಡಿ ಆಯಿತು. ಸೊ ಇದಕ್ಕೆ ಥ್ರೆಡ್ಡು ಮಾಮೂಲಿ ಸಿಂಗಲ್ ಚೈನ್ ಹಾಕ್ಕೊಳ್ಳಿ. ಓಕೆ, ನೋಡಿ ಲೆಂತ್ ನಿಮಗೆ ಎಷ್ಟು ಬೇಕೋ ಆ ರೀತಿ ಹೀಗೆ ಹಾಕ್ಕೊಳ್ಳಿ. ಓಕೆ ಓಕೆ ನೋಡಿ ಈ ಥರ ಥ್ರೆಡ್ ಮಾಡಿಕೊಂಡು ಈ ಗ್ಯಾಪಲ್ಲಿ ನೀಡಲ್ ಸಹಾಯದಿಂದನಾದರೂ ಹಾಕೋಬೋದು. ನಾನು ಸೇಫ್ಟಿ ಪಿನ್ನಲ್ಲಿ ಹಾಕಿದ್ದೀನಿ ನೋಡಿ. ಇಲ್ಲಿಂದ ಇಲ್ಲಿಗೆ ಒಂದು ಥ್ರೆಡ್ ಹಾಕ್ಕೊಳ್ಳಿ, ಮತ್ತು ಇಲ್ಲಿಂದ ಇಲ್ಲಿಗೆ ಇನ್ನೊಂದು ಥ್ರೆಡ್. ಈಗ ಒಂದು ಥ್ರೆಡ್ ಹಾಕಿದ್ದೀನಿ ಇಲ್ಲಿಂದ ಇಲ್ಲಿಗೆ. ಸೊ ಇನ್ನೊಂದು ಥ್ರೆಡ್ಡು ಈ ಗ್ಯಾಪಿಂದ ಇಲ್ಲಿಗೆ ಹಾಕ್ಕೊಳ್ಳಿ. ಸೊ ಈ ರೀತಿ ಇದು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಹೀಗೆ ಮಾಡಿಕೊಂಡು ನೋಡಿ ಈ ರೀತಿ ಥ್ರೆಡ್ ಕಟ್ ಮಾಡಿಬಿಟ್ಟು ಹೀಗೆ ಇಲ್ಲಿ ಲಾಕ್ ಮಾಡಿಕೊಳ್ಳ್ರಿ. ಹೇಗೆ ಬೇಕಾದರೂ ಮಾಡ್ಬೋದು. ಓಕೆ, ಹೀಗೆ ಮಾಡಬೇಕಂತ ಏನಿಲ್ಲ. ಸೊ ಇದನ್ನ ಕಟ್ ಮಾಡಿ ಇದನ್ನ ಇಲ್ಲಿ ಜಾಯಿಂಟ್ ಮಾಡಿಕೊಂಡು ಇಲ್ಲಿ ಅಟ್ಯಾಚ್ ಮಾಡ್ಕೊಳ್ಳಿ. ಓಕೆ, ಪೂರ್ತಿ ಫಿನಿಶ್ ಆದಮೇಲೆ ತೋರಿಸ್ತೀನಿ. ಓಕೆ, ನೋಡಿ ಇದು ಇಲ್ಲಿಂದ ಒಂದು ಸೈಡು ಒಂದು ಸೈಡ್ ಒಂದು ಥ್ರೆಡ್ಡು, ಇನ್ನೊಂದು ಸೈಡು ಇನ್ನೊಂದು ಥ್ರೆಡ್, ಇಲ್ಲಿಂದ ಇಲ್ಲಿಗೆ ಪೋಣಿಸಿದ್ರೆ ಆಯಿತು. ನೋಡಿ ಇಲ್ಲಿ ಈ ರೀತಿ ಒನ್ ಬೈ ಒನ್ ಈ ರೀತಿ ಹಾಕ್ಕೊಂಡು ಹೋದರೆ ಆಯಿತು ಥ್ರೆಡ್ಡು. ಓಕೆ, ಹಾಕಿಬಿಟ್ಟು ಇಲ್ಲಿ ಲಾಸ್ಟಲ್ಲಿ ಇದೆರಡು ಜಾಯಿಂಟ್ ಮಾಡಿ ನಾಟ್ ಹಾಕ್ಕೊಳ್ಳಿ. ನಾಟ್ ಹಾಕ್ಕೊಂಡು ನೋಡಿ ರೆಡಿ ಆಯಿತು. ಇದನ್ನು ನೀವು ಬೇಕಂದರೆ ಹೀಗೆ ಟೈಟ್ ಮಾಡಿಕೊಂಡು ಹೀಗೆ ಇಟ್ಕೊಬೋದು. ಓಕೆ, ನೋಡಿ ಇದು ಗ್ಯಾಪ್ ತುಂಬ ಇದೆ, ಇದರಲ್ಲಿ ತುಂಬ ಐಟಮ್ಸ್ ಹಾಕ್ಬೋದು ಇದರಲ್ಲಿ ಪೌಚಲ್ಲಿ. ಹಾಗೆ ಹೀಗೆ ನೀಟಾಗಿ ರೆಡಿ ಆಯಿತು. ಇದು ತುಂಬ ತೆಳು ಆಗುತ್ತೆ ಅಂದರೆ ನೀವು ಎರಡೆಳೆ ಮಾಡ್ಕೊಂಡು ದಪ್ಪ ಥ್ರೆಡ್ಡು ಮಾಡ್ಬೋದು, ಹೇಗೆ ಬೇಕು ಹಾಗೆ ಮಾಡ್ಕೋಬೋದು. ಇಲ್ಲಿ ನೀವು ಈ ರೀತಿಯೇ ಹಾಕಬೇಕಂತ ಏನಿಲ್ಲ, ಬೇರೆ ಏನಾದರೂ ಬಟನ್ಸ್ ಆ ಥರ ಹಾಕ್ಕೊಂಡು ಹಾಕೊಬೋದು. ಅದಕ್ಕೆ ವಿಡಿಯೋ ಇಷ್ಟ ಆಯಿತು ಅಂದ್ಕೋತೀನಿ. Thank you.